ಬಿಜೆಪಿಲಿ ಒಂದು ಇಪ್ಪತ್ತ್ ಮೂರು ಜನ ಸ್ಟೇಟ್ ತಗೊಂಡ್ಬಂದಿದ್ದಾರೆ. ಜೆಡಿಎಸ್ ಅವರು ಒಂದು ಆರು ಜನ, ಮೂರ್ ಜನ ಇದ್ದಾರೆ. ಕಾಂಗ್ರೆಸ್ ಅವರು ಒಂದು ಎಂಟು ಜನ ಇದ್ದಾರೆ. ಇವೆಲ್ಲ ಎಲ್ಲಿ ಕೇಳ್ಬೇಕು ನಾವು? ಡಿ ಕೆ ಶಿವಕುಮಾರ್ ಅವರೇ ಮಾಡಿರೋದು ಅಂತ ಹೇಳ್ತಾ ಇದ್ದಾರೆ. ಈಗ ಮುಖಂಡರದು, ನಾಯಕರದು, ಹೆಣ್ಮ ಅವ್ರ ಮನೆ ಹೆಣ್ಮಕ್ಳದ್ದು ಯಾವ್ದು ನಷ್ಟ ಆಗಿಲ್ಲ ಇವತ್ತು. ನೈತಿಕತೆ ಇಟ್ಕೊಂಡು ರಾಜಕಾರಣ ಮಾಡ್ತೀರಾ, ಜಾತಿ ವ್ಯವಸ್ಥೆ ಇಟ್ಕೊಂಡು ಸಮಾಜದೊಳಗಡೆ ನಾವು ರಾಜಕಾರಣಿಗಳು ಬದಲಾಗಲ್ಲ. ಬದಲಾಗಬೇಕಾಗಿರೋದು ಜನಸಾಮಾನ್ಯ. ಕನ್ನಡಿಗರ ಮಾನ ಮರ್ಯಾದೆ ರಾಷ್ಟ್ರ ಮಟ್ಟದಲ್ಲಿ ಮಾಧ್ಯಮಗಳಲ್ಲಿ ಹರಾಜಾಗ್ತಾ ಇದೆ. ಒಬ್ಬ ಮಾಜಿ ಪ್ರಧಾನಿ ಮೊಮ್ಮಗ ಇಂಥ ಹಲ್ಕ ಕೆಲಸ ಮಾಡಿದ್ದಾರೆ ಇವತ್ತು. ಮುಂದಿನ ದಿನಗಳಲ್ಲಾದ್ರೂ ಪ್ರಾಮಾಣಿಕ ಪಕ್ಷಗಳಿಗೆ, ಪ್ರಾಮಾಣಿಕ ವ್ಯಕ್ತಿಗಳಿಗೆ ಮತ ಹಾಕಿ, ಕೆ ಆರ್ ಎಸ್ ಪಕ್ಷಕ್ಕೆ ಮತ ಹಾಕಿ ಅನ್ನೋದಲ್ಲ. ಏನು ನಮ್ಮ ಈ ಸಿಡಿ ಪ್ರಕರಣ ನಡೀತಾ ಇದೆ ಇವತ್ತು ಕರ್ನಾಟಕದಾದ್ಯಂತ, ಬಹುಶಃ ಜನಸಾಮಾನ್ಯರು ತಿಳ್ಕೋಬೇಕು. ನಮ್ಮ ಸತ್ ಪ್ರಜೆಗಳು ಏನಿದ್ರೆ ಇವತ್ತು ಸಮಾಜದ ವ್ಯವಸ್ಥೆಯಲ್ಲಿ ಇವತ್ತು ಏನು ವ್ಯವಸ್ಥೆ ಹೇಗೆ ನಡೀತಾ ಇದೆ, ನಾವು ರಾಜಕಾರಣ ರಾಜಕಾರಣ ರೀತಿ ಏನ್ ನಡೀತಾ ಇದೆ ಅಂತ ತಿಳ್ಕೋಬೇಕು. ಬಹುಶಃ ಈ ಜನಸಾಮಾನ್ಯರಿಗೆ ಗೊತ್ತಿಲ್ಲದೆ ಇರುವಂತ ಪ್ರಶ್ನೆ ಅಂತಂದ್ರೆ, ಇವತ್ತು ಯಾವ ಯಾರ ವಿರುದ್ಧ ನಾವು ಪ್ರತಿಭಟನೆ ಮಾಡಬೇಕಾಯಿತು ಅಂತ ಕಾರ್ಯಕರ್ತರು ಇದ್ರಲ್ಲ, ಈ ಜೆ ಸಿ ಬಿ ಕಾರ್ಯಕರ್ತರು, ಜೆ ಡಿ ಎಸ್, ಬಿಜೆಪಿ ಅಥವಾ ಜನತಾದಳ ಕಾರ್ಯಕರ್ತರು ತಿಳ್ಕೊಳ್ಳಿ. ಒಂದು ಕಡೆ ಹೆಣ್ಣನ್ನ ಶೋಷಣೆ ಮಾಡಿದಂತಹ ಜೆ ಡಿ ಎಸ್ ಪಕ್ಷದ ಏನು ಪಕ್ಷದ ಸಂಸದ ಏನಿದ್ದಾನೆ ಅವನ ಬಗ್ಗೆ ನಾವು ಯಾ- ಅಕಸ್ಮಾತ್ ಏನ್ ಕಾನೂನು ಕ್ರಮ ಕೈ ತೊಗೊಳ್ಬೇಕು, ಏನು ಕ್ರ- ಕಾನೂನು ಕ್ರಮ ಕೈ ತೊಳ್ಕೊಬೇಕಂತ ಕೇಳಬೇಕು, ಅಥವಾ ಏನು ನಮ್ಮ ಈ ಸಿಡಿ ಸಿಡಿ ರೂವಾರಿ ಯಾರಿದ್ದಾರೆ ಬಿಟ್ಟಿದ್ದಾರೆ ಅಂತ ಏನು ಆಪಾದನೆ ಮಾಡ್ತಾ ಇಲ್ಲ ಕಾಂಗ್ರೆಸ್ ಪಕ್ಷದ ನಮ್ಮ ಈಗ ರಾಜ್ಯದ ಉಪಮುಖ್ಯಮಂತ್ರಿ ಇದ್ದೀರೋ ನಾವು ತಿಳ್ಕೊಬೇಕು. ಒಂದು ಕಡೆ ಪ್ರಮುಖವಾಗಿ ನಮಗೆ ಬೇಕಾಗಿರೋದು ಹೆಣ್ಣಿಗೆ ಹೆಣ್ಣಿಗೆ ಆಗ್ತಿರೋಂಥ ಅನ್ಯಾಯದ ವಿರುದ್ಧ ನಾವು ಹೋರಾಡಿ ಏನು ಕಾನೂನು ಕ್ರಮ ಏನಿದೆ ಕೈ ತಗೊಂಡು ಮುಂದಿನ ದಿನಗಳಲ್ಲಿ ಇಂಥ ಅಪರಾಧಗಳು ನಡಿಬಾರ್ದು ಅಂತ ನಾವಿದ್ರೆ, ಇಂದಿನ ಸಮಾಜದಲ್ಲಿ ಒಂದು ಪಕ್ಷದವರು ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡ್ತಾರೆ. ಆ ದೌರ್ಜನ್ಯನ ಅಟ್ಲೀಸ್ಟ್ ಒಂದು ಹಂತದಲ್ಲಿ ಒಂದು ಏನೋ ಮಾಫಿಂಗ್ ತರ ಏನೋ ಮಾಡಿ ತಡಿಬೇಕಾದಂತ ರಾಜ್ಯ ಸರ್ಕಾರ ಈಗ ಬಹುಶಃ ಗುಮಾನ್ ಇರೋದೈತೆ, ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ ಮಾಡಿರೋದು ಅಂತ ಹೇಳ್ತಾ ಇದ್ದಾರೆ. ಒಟ್ಟು ಅಲ್ಟಿಮೇಟ್ಲಿ ಏನಂದ್ರೆ ಈ ಜೆ ಡಿ ಎಸ್, ಬಿಜೆಪಿನ ಕಾರ್ಯಕರ್ತ, ಕಾಂಗ್ರೆಸ್ ಮೂರರಲ್ಲೂ ಇವತ್ತು ಶೋಷಣೆಗೆ ಒಳಗಾಗ್ತಿರೋದು ಒಂದು ಹೆಣ್ಣು. ಏನಿದೆ ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತಾರು ವಿಡಿಯೋಗಳಿದೆ. ಬಹುಶಃ ಸಾರ್ವಜನಿಕರು ತಿಳ್ಕೊಬೇಕು, ಇವತ್ತು ಯಾವುದು ರಾಜಕೀಯ ಮುಖಂಡರದೋ ನಾಯಕರದೋ ಹೆಣ್ಣು ಅವ್ರ ಮನೆ ಹೆಣ್ಣು ಮಕ್ಕಳದ್ದು ಯಾವುದು ನಷ್ಟ ಆಗಿಲ್ಲ ಇವತ್ತು. ಇವತ್ತು ನಷ್ಟ ಅಂತ ಆಗಿದ್ರೆ ಇವತ್ತು ಸಾರ್ವಜನಿಕರ ವಲಯದಿಂದ ನಮ್ಮ ನಿಮ್ಮ ಹೆಣ್ಣು ಮಕ್ಕಳು, ನಮ್ಮ ತಾಯಿ ಆಗಿರ್ಬೋದು, ತಂಗಿ ಆಗಿರ್ಬೋದು, ಸಹೋದರಿ ಆಗಿರ್ಬೋದು, ಹೆಣ್ಮಕ್ಳಿಗೆ ಶೋಷಣೆಗಳು ನಡೀತಾ ಇದೆ. ಇದು ನಿಲ್ಬೇಕಾಗಿತ್ತು. ನಿಲ್ಸದಲ್ಲಿ ಈ ಮೂರೂ ಪಕ್ಷಗಳು ವಿಫಲ ಆಗಿದೆ. ಈ ದೌ ಏನೋ ದೌರ್ಜನ್ಯ ಏನು ನಾವು ಸೌಜನ್ಯ ಅಂದ್ಬಿಟ್ಟು ಒಂದು ಪಾದಯಾತ್ರೆ ಮಾಡಿದ್ವಿ ಸೌಜನ್ಯ ಪ್ರಕರಣದಲ್ಲಿ. ಬಹುಶಃ ಏನ್ ಇವತ್ತು ನಾವು ಮೀಡಿಯಾ ತೆಗೆದ್ರೆ ಜಾತಿವಾದಿಗಳು, ಕುಟುಂಬವಾದಿಗಳು ಏನ್ ನಡೀತಾ ಇದ್ದೀರಾ, ಈ ಜಾತಿ ಅಂತ ಬಂದಾಗ್ಲಿ ಜಾತಿ ವ್ಯವಸ್ಥೆಗೆ ಮತ ಹಾಕ್ದಂತ ನಮ್ಮ ಸತ್ ಪ್ರಜೆಗಳು ಕೇಳಬೇಕಾಗಿತ್ತು. ಇವತ್ತೇನು ಒಂದು ಸಮಾಜದಲ್ಲಿ ಬಹುಶಃ ಇವತ್ತು ಹೊಳೆ ನರಸೀಪುರ ಅಂತಂದ್ರೆ ಭಾಗಶವಾಗಿರೋದು ಬಂದು ಅಲ್ಲಿ ಏನು ಒಕ್ಕಲಿಗರಿಗ ಒಂದಿದೆ. ಇದೇ ಒಕ್ಕಲಿಗರಿಗೆ ಸಂಬಂಧಪಟ್ಟಂತ ಒಂದು ಸೌಜನ್ಯ ಪ್ರಕರಣ ಏನಿತ್ತು, ಆ ಪ್ರಕರಣದಲ್ಲಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಸುಮಾರು ಒಂದು ಹದ್ನಾಲ್ಕು ದಿನಗಳ ಪಾದಯಾತ್ರೆ ಮಾಡಿ ಸಮಾಜದ ವ್ಯವಸ್ಥೆಗೆ, ರಾಜಕಾರಣಿಗಳಿಗೆ ಅಥವಾ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ವಿ. ಏನಂತ, ಒಂದು ಸುಸಜ್ಜಿತವಾದಂತ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡಿ ಈ ಪ್ರಕರಣಗಳು ಮುಂದಿನ ದಿನಗಳಲ್ಲಿ ಅದು ರೇಪೋ ಮರ್ಡರೋ ಮತ್ತೊಂದು ಏನೋ ನಡೆದಾಗ ಅದಕ್ಕೆ ಕಾನೂನಾತ್ಮಕವಾಗಿ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಇಟ್ಕೊಂಡು ಅದು ಎರಡು ತಿಂಗಳಲ್ಲೋ ಮೂರು ತಿಂಗಳಲ್ಲೋ ಸಾಧ್ಯವಾದಷ್ಟು ಒಂದು ತಿಂಗಳ ಬಗೆಹರಿಸಿ ಆ ಅಪರಾಧಿ ಏನಿದ್ದಾನೆ ಅವನಿಗೆ ಕಠಿಣವಾದ ಗಲ್ಲು ಶಿಕ್ಷೆನ ಇನ್ನೊಂದು ಒಂದು ಕಾನೂನು ಭದ್ರ ಮಾಡ್ಕೊಳ್ದೆ ನಾವು ಇವತ್ತು ಜೆ ಡಿ ಎಸ್ ಅವರು ಕಾಂಗ್ರೆಸ್ ಮೇಲೆ, ಕಾಂಗ್ರೆಸ್ ಅವರು ಜೆ ಡಿ ಎಸ್ ಮೇಲೆ, ಈ ಮಧ್ಯೆಯಲ್ಲಿ ನ್ಯೂಟ್ರಲ್ ಬ್ಲೂ ಜೆ ಪಿ ಪಕ್ಷದವ್ರು ಬಂದು ಬಹುಶಃ ಜ ಸಾರ್ವಜನಿಕರು ತಿಳ್ಕೋಬೇಕು. ಇವತ್ತೇನು ಸ್ಟೇ ಆರ್ಡರ್ಗಳು ಬಹುಶಃ ಪ್ರಜ್ವಲ್ ರೇವಣ್ಣ ಒಂದು ಮಾದರಿ ಮಾದರಿ ಪ್ರಕರಣ ಅಷ್ಟೇ ಆಗಿರೋದು. ಬಹುಶಃ ಮೂರು ರಾಜಕಾರಣಿ ಪಕ್ಷದಲ್ಲೂ ಏನು ಬಹುಶಃ ಯಾರಿಗೂ ತಿಳಿದಿಲ್ಲ. ಆಲ್ಮೋಸ್ಟ್ ಅಲ್ಲಿ ಬಿಜೆಪಿಲಿ ಒಂದು ಇಪ್ಪತ್ತ್ ಮೂರು ಜನ ಸ್ಟೇ ಆರ್ಡರ್ ತಗೊಂಡ್ಬಂದಿದ್ದಾರೆ, ಕೋರ್ಟ್ ಇಂಜೆಕ್ಷನ್ ಇದೆ. ಜೆ ಡಿ ಎಸ್ ಅವರು ಒಂದು ಆರು ಜನ ಮೂರು ಜನ ಇದ್ದಾರೆ, ಕಾಂಗ್ರೆಸ್ ಅವರು ಒಂದು ಎಂಟು ಜನ ಇದ್ದಾರೆ. ಇವೆಲ್ಲ ಎಲ್ಲಿ ಕೇಳಬೇಕು ನಾವು? ಬಹುಶಃ ತಿಳ್ಕೊಳ್ಳಿ, ನಮ್ಮ ಬ್ಲೂ ಜೆ ಪಿ ಪಕ್ಷದವರೇ, ಈ ಪಕ್ಷ ಸರಿ ಆ ಪಕ್ಷ ಸರಿ, ನಮ್ಮ ಬಿಜೆಪಿ ಸರಿ ಅಂತಿಲ್ಲ. ಬಹುಶಃ ಏನು ಬಿಜೆಪಿ ಅಧ್ಯಕ್ಷ ಏನಿದ್ದಾರೆ ವಿಜೇಂದ್ರ ಅಂದ್ಬಿಟ್ಟು ಅವ್ರ ಅವರೇ ಕೋರ್ಟ್ ಇಂಜೆಕ್ಷನ್ ತಗೊಂಡ್ಬಂದಿದ್ದಾರೆ, ಅವರೇ ಕೋರ್ಟ್ ಇಂಜೆಕ್ಷನ್ ತಗೊಂಡ್ಬಂದಿದ್ದಾರೆ. ಬಹುಶಃ ಒಕ್ಕಲಿಗ ಜಾತಿ ಗೀತಿ ಅಂತೆಲ್ಲ ಮಾತಾಡ್ತೀರಲ್ಲ, ಒಕ್ಕಲಿಗ ಜನಾಂಗದವ್ರು ಎಷ್ಟು ಜನ ನಾಯಕರುಗಳು ಸ್ಟೇ ಆರ್ಡರ್ ತಗೊಂಡ್ಬಂದಿದ್ರ, ಕೋರ್ಟ್ ಇಂಜೆಕ್ಷನ್ಸ್ಗಳು ಪ್ರತಾಪ್ ಸಿಂಹ ತಗೊಂಡ್ಬಂದಿದ್ರ, ಸದಾನಂದಗೌಡರು ತಗೊಂಡ್ಬಂದಿದ್ದೀರಾ? ಹೇಳಿಲ್ಲ, ನಾವು ಕೇಳಬೇಕು. ಇವೆಲ್ಲ ನೀವು ಯಾವ ನೈತಿಕತೆ ಇಟ್ಕೊಂಡು ರಾಜಕಾರಣ ಮಾಡ್ತೀರಾ? ಜಾತಿ ವ್ಯವಸ್ಥೆ ಇಟ್ಕೊಂಡು ಸಮಾಜದೊಳಗಡೆ ನಾವು ಯಾವ ರೀತಿ ಉತ್ತಮವಾದ ಸಮಾಜ ಕಟ್ಟಬೇಕಾಗಿತ್ತು ಅಂದ್ಬಿಟ್ಟು ನಮ್ಮ ಸತ್ ಪ್ರಜೆಗಳು ಯೋಚನೆ ಮಾಡಬೇಕು. ರಾಜಕಾರಣಿಗಳು ಬದಲಾಗಲ್ಲ, ಬದಲಾಗಬೇಕಾಗಿರೋದು ಜನಸಾಮಾನ್ಯ. ನಿಮ್ಮ ಮತ ಏನಿದೆ, ನಿಮ್ಮ ಮತನ ಮಾರ್ಕೊಂಡು ಇವತ್ತರ ಜೊತೆಗೆ ನಿಮ್ಮ ಮರ್ಯಾದೆನೂ ಮಾರ್ಕೋತಾ ಇದ್ದೀರಾ. ಬಹುಶಃ ಈ ಎಳೆ ವಯಸ್ಸಿನಲ್ಲಿ ಏನು ತೊಂಬತ್ತೆರಡು ವರ್ಷ ಆದ ದೇವೇಗೌಡರಿಗೆ ಬಹುಶಃ ಇವತ್ತು ನಾವು ಕನ್ನಡಿಗರೆಲ್ಲ ಒಂದು ಯೋಚನೆ ಮಾಡಿ ಪ್ರಶ್ನೆ ಮಾಡ್ತಾ ಇದನ್ನ ಕೇಳ್ಕೊಳ್ಳಿ. ಇವತ್ತು ರಾಜ್ಯದ ಮಾನ ಮರ್ಯಾದೆ ಹರಾಜಾಗ್ತಾ ಇದೆ. ಏನ್ಕಂದ್ರೆ ಇವತ್ತು ಸ್ಯಾಟಲೈಟ್ ಮಾಧ್ಯಮ ಏನು ಇಂಟರ್ನ್ಯಾಷನಲ್ ಮಾಧ್ಯಮಗಳೇನಿದೆ ಅಲ್ಲಿ ಇವತ್ತು ಬಿತ್ತಾರ ಆಗ್ತಿರೋದೇ ಬಂದು ಒಬ್ಬ ಪ್ರ- ಮಾಜಿ ಏನು ಮಾಜಿ ಪ್ರಧಾನಿಯ ಮೊಮ್ಮಗ ಅಂತ ಬಿತ್ತಾರ ಆಗ್ತಿರೋದು ಎಲ್ಲ ಕಡೆ. ಎಕ್ಸ್ ಪ್ರೈಮ್ ಮಿನಿಸ್ಟರ್ ಅವರ ಮೊಮ್ಮಗ ಅಂತಾನೆ ಬರ್ತಾ ಇರೋದು. ಇಲ್ಲೆಲ್ಲೋ ದೇವೇಗೌಡ ಅಂತ ಅಂತಲ್ಲ, ಪ್ರಜ್ವಲ್ ರೇವಣ್ಣ ಅಂತಲ್ಲ, ಕಾಂಗ್ರೆಸ್ ಅಂತಲ್ಲ, ಬಿಜೆಪಿ ಅಂತಲ್ಲ. ಕನ್ನಡಿಗರ ಮಾನ ಮರ್ಯಾದೆ ರಾಷ್ಟ್ರ ಮಟ್ಟದಲ್ಲಿ ಮಾಧ್ಯಮಗಳಲ್ಲಿ ಹರಾಜಾಗ್ತಾ ಇದೆ. ಒಬ್ಬ ಮಾಜಿ ಪ್ರಧಾನಿಯ ಮೊಮ್ಮಗ ಇಂಥ ಹಲ್ಕಾ ಕೆಲಸ ಮಾಡಿದ್ದಾರೆ. ಇವತ್ತು ಇಲ್ಲಿ ಓಲೈಕೆ ರಾಜಕಾರಣ ಮಾಡ್ಕೊಂಡು ದುಡ್ಡು ಏನ್ ಲಿಕ್ಕರ್ ಕುಕ್ಕರ್ ಮಾರ್ಕೊಂಡ್ರೆ ಸಮಾಜ ಇವತ್ತು ನಾವು ತಿಳ್ಕೊಬೇಕು. ಇವತ್ತು ನಮ್ಮ ಬೇರೆ ಯಾವುದೋ ಒಂದು ಹೆಣ್ಮಕ್ಳಿಗೂ ಎರಡ್ ಸಾವಿರದ ಒಂಬೈನೂರು ಹೆಣ್ಮಕ್ಳಿಗಾಗಿದೆ, ಸೌಜನ್ಯ ಪ್ರಕರಣ ಆಯ್ತು, ನಡೀತಾನೆ ಇದೆ ನಿರಂತರವಾಗಿ. ಜನಸಾಮಾನ್ಯರು ಮಾಧ್ಯಮ ಮತದಾನ ಮೂಲಕ ಸಮಾಜದ ಬದಲಾವಣೆ ಅಲ್ಲೇ ಕಟ್ಟಕ್ಕಾಗದು. ಮುಂದಿನ ದಿನಗಳಲ್ಲಾದ್ರೂ ಪ್ರಾಮಾಣಿಕ ಪಕ್ಷಗಳಿಗೆ, ಪ್ರಾಮಾಣಿಕ ವ್ಯಕ್ತಿಗಳಿಗೆ ಮತ ಹಾಕಿ, ಕೆ ಆರ್ ಎಸ್ ಪಕ್ಷಕ್ಕೆ ಮತ ಹಾಕಿ ಅನ್ನೋದಲ್ಲ, ನಿಮ್ಗೆ ಇಷ್ಟ ಆದ್ರೆ ಹಾಕಿ. ನಮ್ಗಿಂತನೂ ಯಾರು ಉತ್ತಮವಾಗಿದ್ದಾರೆ ಸಮಾಜದ ವ್ಯವಸ್ಥೆ ಕಟ್ಟಕ್ ಬಂದಿದ್ದಾರೆ ಬೇರೆ ಹೊಸ ರಾಜಕೀಯ ಪಕ್ಷಗಳು, ದಯವಿಟ್ಟು ಯೋಚನೆ ಮಾಡಿ, ಚರ್ಚೆ ಮಾಡಿ, ಅವ್ರ ಏನಿದೆ ಸಿದ್ಧಾಂತಗಳೇನು, ನೈತಿಕತೆ ಏನು, ರಾಜಕಾರಣ ಯಾವ ರೀತಿಗಳು ಮಾಡ್ತಾ ಇದ್ದಾರೆ, ಯಾವ ಸಿದ್ಧಾಂತ ಇಟ್ಕೊಂಡು ಬಂದಿದ್ದಾರೆ, ಮೌಲ್ಯಗಳೇನು, ಇದನ್ನ ತಿಳ್ಕೊಂಡು ಮುಂದಿನ ದಿನ ಮತದಾರರುಗಳು ಮತದಾನ ಮಾಡಬೇಕು. ಇಷ್ಟ ಹೇಳ್ತಾ ನಂದೆರಡು ಮಾತು ಮುಗಿಸ್ತಾ ಇದ್ರೆ ಧನ್ಯವಾದಗಳು.